ಕವನ ಸಂಕಲನದ ಎರಡನೆಯ ಕವಿತೆ ಅಪ್ಪ ಇರಬೇಕಿತ್ತು. ಓದೋಣವಾ? ಅಪ್ಪ ಇರಬೇಕಿತ್ತು. ತಿದ್ದಿ ತೀಡಲು, ಬುದ್ಧಿ ಹೇಳಲು, ಆಸರೆಯಾಗಿ ಬಾಳಿಗೆ ಅಪ್ಪ ಇರಬೇಕಿತ್ತು. ತಿದ್ದಿ ತೀಡಲು, ಬುದ್ಧಿ ಹೇಳಲು, ಆಸರೆಯಾಗಿ ಬಾಳಿಗೆ ಅಪ್ಪ ಇರಬೇಕಿತ್ತು. ಅಮ್ಮನ ಏಟಿಗೆ ನಾ ಬೆದರಿದಾಗ, ಅಮ್ಮನ ಏಟಿಗೆ ನಾ ಬೆದರಿದಾಗ, ಗದರಿಸಿ ಆಕೆಗೆ ಸಂತೈಸಲು ನನ್ನ ಅಪ್ಪ ಇರಬೇಕಿತ್ತು. ಗದರಿಸಿ ಆಕೆಗೆ ಸಂತೈಸಲು ನನ್ನ ಅಪ್ಪ ಇರಬೇಕಿತ್ತು. ನಾ ಬಿದ್ದು ಗಾಯಗೊಂಡಾಗ ಬಾಚಿ ಎಬ್ಬಿಸಿ ಸಾಂತ್ವನದ ಮುಲಾಮು ಹಚ್ಚಲು, ನಾ ಬಿದ್ದು ಗಾಯಗೊಂಡಾಗ ಬಾಚಿ ಎಬ್ಬಿಸಿ ಸಾಂತ್ವನದ ಮುಲಾಮು ಹಚ್ಚಲು ಅಪ್ಪ ಇರಬೇಕಿತ್ತು. ಜಗದ ಎಡರು ತೊಡರುಗಳಲ್ಲಿ ಎಡವಿದ್ದೇನೆ, ಸರಿಹೆಜ್ಜೆ ಇರಿಸಲು ಅಪ್ಪ ಇರಬೇಕಿತ್ತು. ಜಗದ ಎಡರು ತೊಡರುಗಳಲ್ಲಿ ಎಡವಿದ್ದೇನೆ, ಸರಿಹೆಜ್ಜೆ ಇರಿಸಲು ಅಪ್ಪ ಇರಬೇಕಿತ್ತು. ದುಃಖದಲ್ಲಿ ಮರುಗಿದಾಗ ನಾನಿದ್ದೇನೆ ಹೆದರಬೇಡೆಂದು ಬೆನ್ನು ತಟ್ಟಲು ಅಪ್ಪ ಇರಬೇಕಿತ್ತು. ದುಃಖದಲ್ಲಿ ಮರುಗಿದಾಗ ನಾನಿದ್ದೇನೆ ಎಂದು ಬೆನ್ನು ತಟ್ಟಲು ಅಪ್ಪ ಇರಬೇಕಿತ್ತು. ಭವದ ಪಿತೂರಿಗೆ ಕಂಗಾಲಾದಾಗ, ಭವದ ಪಿತೂರಿಗೆ ಕಂಗಾಲಾದಾಗ ಬೆಳಕ ತೋರಲು, ಬೆಳಕ ತೋರಲು ಅಪ್ಪ ಇರಬೇಕಿತ್ತು. ಅವಮಾನ ಸನ್ಮಾನಗಳ ಮಾಯೆಯಲ್ಲಿ ಕಳೆದು ಹೋದಾಗ, ಅವಮಾನ ಸನ್ಮಾನಗಳ ಮಾಯೆಯಲ್ಲಿ ಕಳೆದು ಹೋದಾಗ ಬಡಿದೆಬ್ಬರಿಸಲು, ಬಡಿದೆಬ್ಬರಿಸಲು ಅಪ್ಪ ಇರಬೇಕಿತ್ತು. ಅಮ್ಮ ಹೇಳುತ್ತಾಳೆ ನಕ್ಷತ್ರ ಆಗಿದ್ದಾನಂತೆ, ಅಮ್ಮ ಹೇಳುತ್ತಾಳೆ ನಕ್ಷತ್ರ ಆಗಿದ್ದಾನಂತೆ. ತಾರೆಗಳು ಬೀಳುತ್ತವೆ, ತಾರೆಗಳು ಬೀಳುತ್ತವಂತೆ, ಅಪ್ಪನು ಬರಬಹುದಿತ್ತು. ನೀಡುತ್ತಿದ್ದೇನೆ ನಿತ್ಯವೂ ಅಶ್ರುತರ್ಪಣ, ನೀಡುತ್ತಿದ್ದೇನೆ ನಿತ್ಯವೂ ಅಶ್ರುತರ್ಪಣ. ಮುಕ್ತಿ ಹೊಂದಿರಬಹುದೇನೋ, ಮುಕ್ತಿ ಹೊಂದಿರಬಹುದೇನೋ, ಅಪ್ಪ ಮರೆತಿರಬಹುದು ನಮ್ಮ, ಅಪ್ಪ ಮರೆತಿರಬಹುದು ನಮ್ಮ. ಹೋದವರು ಬರುವುದಿಲ್ಲ, ಹೋದವರು ಬರುವುದಿಲ್ಲ, ಮಡುಗಟ್ಟಿದ ಕ್ಲೇಶವನ್ನು ಇಲ್ಲ ದೈವಕ್ಕೂ ಮರೆಸುವ ಶಕ್ತಿ. ಮಡುಗಟ್ಟಿದ ಕ್ಲೇಶವನ್ನು ಮರೆಸಲು ಇಲ್ಲ ದೈವಕ್ಕೂ ಶಕ್ತಿ. ಅಪ್ಪ ಇರಬೇಕಿತ್ತು, ನಮ್ಮಪ್ಪ ಇರಬೇಕಿತ್ತು. ನಮಸ್ಕಾರ.